ದಿಲ್ಲಿ ಗಲಭೆ ಕೇಸ್ನಲ್ಲಿ ಐದು ವರ್ಷಗಳಿಂದ ಜೈಲಿನಲ್ಲಿರುವಂತಹ ಉಮರ್ ಖಾಲಿದ್ ಅವರಿಗೆ ಮತ್ತೆ ಜಾಮೀನು ನಿರಾಕರಿಸಿರುವಾಗ ದೇಶದಲ್ಲಿನ ನ್ಯಾಯ ವ್ಯವಸ್ಥೆಯ ಬಗ್ಗೆ ಇದೇನು ಹೇಳುತ್ತೆ? ಪ್ರಜಾಪ್ರಭುತ್ವದಲ್ಲಿ ನಾಗರಿಕರನ್ನ ತಪ್ಪಿತಸ್ಥರು ಅಂತ ಸಾಬೀತುಪಡಿಸದೇನೆ ಎಷ್ಟು ಕಾಲ ಅಂತ ಇದೇ ರೀತಿ ಜೈಲಲ್ಲಿಡಬಹುದು? ಜಾಮೀನು ಒಂದು ಹಕ್ಕು ಮತ್ತೆ ಜೈಲು ಅಪವಾದ ಅನ್ನುವಂಥ ನ್ಯಾಯಾಧೀಶರ ಹೇಳಿಕೆ ಹೆಡ್ಲೈನ್ ಆಗ್ತಾ ಉಮರ್ ಖಾಲಿದ್ ಮಾತ್ರ ಜೈಲಿನಲ್ಲೇ ಉಳಿಯುವಂಥ ಈ ವಿರೋಧಾಭಾಸದ ಅರ್ಥ ಏನು? ಅಪರಾಧನೇ ಸಾಬೀತಾಗದೇ ಇರುವಾಗಲೂ ಕೂಡ ಇವರೆಲ್ಲ ಐದು ವರ್ಷಗಳಿಂದಲೂ ಯಾಕೆ ಜೈಲಿನಲ್ಲೇ ಇರಬೇಕಾಗಿದೆ? ಗುಂಡಿಕ್ಕಿ ಕೊಲ್ಲಿ ಅಂತ ಘೋಷಣೆ ಕೂಗಿದವರು ಶಿಕ್ಷೆ ಇಲ್ಲದೇನೆ ಇರುವಲ್ಲಿ ಉಮರ್ ಖಾಲಿದ್ ಯಾವ ತಪ್ಪಿಗಾಗಿ ಜೈಲಿನಲ್ಲಿರ್ಬೇಕಾಗಿದೆ ಮತ್ತೆ ಯಾಕೆ ಜಾಮೀನನ್ನ ನಿರಾಕರಿಸಲಾಗ್ತಾ ಇದೆ? ನ್ಯಾಯಾಂಗ ನಾಗರಿಕರ ಹಕ್ಕುಗಳನ್ನ ರಕ್ಷಣೆ ಮಾಡ್ತಾ ಇದೆಯಾ ಅಥವಾ ಭಿನ್ನಮತೀಯರನ್ನ ಕಂಬಿಗಳ ಹಿಂದೆ ಇಡಬೇಕನ್ನುವಂಥ ಸರ್ಕಾರದ ನಿಲುವನ್ನ ಪ್ರತಿಧ್ವನಿಸ್ತಾ ಇದೆಯಾ? ಉಮರ್ ಖಾಲಿದ್ ಅವರಿಗೆ ಜಾಮೀನು ಸಿಗ್ಲಿಲ್ಲ ಅನ್ನೋದು ಹಲವಾರು ಅತ್ಯಂತ ಕ್ಷುಲ್ಲಕ ಸುದ್ದಿಗಳ ನಡುವೆ ಮರೆಯಾಗಿ ಹೋಗುವಂತ ಅತೀ ವಿಷಾದಕರ ಸ್ಥಿತಿ ಯಾಕಿದೆ ಇಲ್ಲಿ? ನಿನ್ನೆ ದಿಲ್ಲಿಯ ಯುವ ವಿದ್ವಾಂಸ ವಿದ್ಯಾರ್ಥಿ ನಾಯಕ ಉಮರ್ ಖಾಲಿದ್ಗೆ ಮತ್ತೊಮ್ಮೆ ಜಾಮೀನು ನಿರಾಕರಿಸಿರುವಂತಹ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Vartha Bharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನೇ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಎರಡ್ ಸಾವಿರದ ಇಪ್ಪತ್ತರ ದಿಲ್ಲಿ ಗಲಭೆಗೆ ಸಂಬಂಧಪಟ್ಟ ಹಾಗೆ ಯು ಎ ಪಿ ಎ ಪ್ರಕರಣದಲ್ಲಿ ಉಮರ್ ಖಾಲಿದ್ ಅವರ ಜಾಮೀನು ಅರ್ಜಿಯನ್ನ ಮತ್ತೊಮ್ಮೆ ವಜಾಗೊಳಿಸಲಾಗಿದೆ. ಈಗ ಐದು ವರ್ಷಗಳಿಂದ ಉಮರ್ ಖಾಲಿದ್ ಸೇರಿದ ಹಾಗೆ ಹಲವರನ್ನ ಈ ಪ್ರಕರಣದಲ್ಲಿ ಜೈಲಿನಲ್ಲಿ ಇಡಲಾಗಿದೆ. ವಿಪರ್ಯಾಸ ನೋಡಿ, ಐದು ವರ್ಷಗಳಿಂದ ಯಾವುದೇ ವಿಚಾರಣೆ ಆಗಿಲ್ಲ, ಚರ್ಚೆ ಆಗಿಲ್ಲ, ಅಪರಾಧ ಸಾಬೀತಾಗಿಲ್ಲ, ಮತ್ತೆ ಆದ್ರೆ ಇನ್ನೂ ಕೂಡ ಅವ್ರಿಗೆ ಜಾಮೀನು ಸಿಕ್ಕಿಲ್ಲ. ಉಮರ್ ಖಾಲಿದ್, ಶರ್ಜಿಲ್ ಇಮಾಮ್ ಹಾಗೆ ಗುಲ್ಫಿಶಾ ಫಾತಿಮ್, ಅಥರ್ ಖಾನ್, ಖಾಲಿದ್ ಸೈಫಿ, ಮೊಹಮ್ಮದ್ ಸಲೀಂ ಖಾನ್, ಶಿಫಾ ಉರ್ ರೆಹಮಾನ್, ಮೀರನ್ ಹೈದರ್ ಹಾಗೆ ಶಾದಾಬ್ ಅಹಮದ್ ಅವರಿಗೆ ಜಾಮೀನು ಸಿಗ್ತಾ ಇಲ್ಲ. ಈಗ ಐದು ವರ್ಷಗಳಲ್ಲಿ ಐದು ಮುಖ್ಯ ನ್ಯಾಯಮೂರ್ತಿಗಳು ಬದಲಾಗಿದ್ದಾರೆ, ಆದ್ರೆ ಉಮರ್ ಖಾಲಿದ್ಗೆ ಜಾಮೀನು ಸಿಕ್ಕಿಲ್ಲ. ಜಾಮೀನು ಒಂದು ಹಕ್ಕು ಮತ್ತೆ ಜೈಲು ಒಂದು ಅಪವಾದ ಅನ್ನುವಂಥ ನ್ಯಾಯಾಧೀಶರ ಹೇಳಿಕೆ ಹೆಡ್ಲೈನ್ ಆಗ್ತಾನೆ ಇರುತ್ತೆ. ಆದ್ರೆ ಅಪರಾಧನೇ ಸಾಬೀತಾಗದೇ ಇರುವಾಗ್ಲೂ ಇವರೆಲ್ಲ ಐದು ವರ್ಷಗಳಿಂದಾನು ಜೈಲಿನಲ್ಲಿರೋದು ಮಾತ್ರ ತಪ್ಪಿಲ್ಲ. ಸೆಪ್ಟೆಂಬರ್ ಒಂದರಂದು ನಿವೃತ್ತರಾಗಲಿರುವಂತಹ ನ್ಯಾಯಮೂರ್ತಿ ಶೈಲೇಂದ್ರ ಕೌರ್ ಅವರು ಜಾಮೀನನ್ನ ತಿರಸ್ಕರಿಸುವಂತ ನಿರ್ಧಾರವನ್ನ ಘೋಷಣೆ ಮಾಡಿದ್ರು. ಕಳೆದ ಐದು ವರ್ಷಗಳಲ್ಲಿ ಅನೇಕ ನ್ಯಾಯಾಲಯಗಳಲ್ಲಿ ಅನೇಕ ಪೀಠಗಳ ಮುಂದೆ ನಡೆದಂಥ ಎಲ್ಲಾ ವಿಚಾರಣೆಗಳ ಬಳಿಕ ಆಗಿರೋದೇ ಈಗ ಮತ್ತೊಮ್ಮೆ ನಡೆದಾಗಿದೆ. ಎಲ್ಲರೂ ಈಗ ಮತ್ತೆ ಒಂದೇ ಧ್ವನಿಯಲ್ಲಿ ಮಾತಾಡ್ತಾ ಇರೋ ಹಾಗೆ ತೋರ್ತಾ ಇದೆ. ಉಮರ್ ಖಾಲಿದ್ಗೆ ಜಾಮೀನು ಸಿಗೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರ ಜುಲೈನಲ್ಲಿ ಉಮರ್ ಖಾಲಿದ್ ಮೊದಲು ಜಾಮೀನಿಗಾಗಿ ದೆಹಲಿ ಸೆಷನ್ಸ್ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ನಲ್ಲಿ ನ್ಯಾಯಾಲಯ ಅವರ ಅರ್ಜಿಯನ್ನು ತಿರಸ್ಕರಿಸಿತು. ಅಷ್ಟಕ್ಕೆ ನ್ಯಾಯಾಲಯ ಎಂಟು ತಿಂಗಳುಗಳನ್ನು ತೆಗೆದುಕೊಳ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ನಲ್ಲಿ ಅವರು Delhi high court ಮೆಟ್ಟಿಲೇರ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ನಲ್ಲಿ ಅಲ್ಲಿಯೂ ಕೂಡ ಅವರ ಅರ್ಜಿಯನ್ನು ತಿರಸ್ಕರಿಸಲಾಯಿತು. ವಿಪರ್ಯಾಸ ಅಂತ ಅಂದ್ರೆ ಇದೇ ಪ್ರಕರಣದಲ್ಲಿ ಆಸಿಫ್ ಇಕ್ಬಾಲ್ ತನ್ಹಾ, ದೇವಾಂಗನ ಕಲಿತಾ ಮತ್ತೆ ನತಾಶಾ ನರ್ವಾಲ್ ಅವರಿಗೆ ಜಾಮೀನು ನೀಡಿದಂಥ ನ್ಯಾಯಮೂರ್ತಿ ಸಿದ್ಧಾರ್ಥ್ ಮೃದುಲ್ ಅವರು ಉಮರ್ ಖಾಲಿದ್ ಅವರಿಗೆ ಜಾಮೀನನ್ನ ನಿರಾಕರಿಸಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ನಲ್ಲಿ ಅವರು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸ್ತಾರೆ. ಆಗಸ್ಟ್ನಲ್ಲಿ ನ್ಯಾಯಮೂರ್ತಿ ಪಿ ಕೆ ಮಿಶ್ರಾ ಅವರು ಈ ಒಂದು ಪ್ರಕರಣದಿಂದ ಹಿಂದೆ ಸರಿದ್ರು. ಅವ್ರ ಜಾಮೀನು ಅರ್ಜಿಯನ್ನ ಹೊಸ ಪೀಠಕ್ಕೆ ವರ್ಗಾಯಿಸಲಾಯಿತು. ಮುಂದಿನ ಹಲವಾರು ತಿಂಗಳುಗಳಲ್ಲಿ ಹದಿನಾಲ್ಕು ಬಾರಿ ಮುಂದೂಡಲಾಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಹೊತ್ತಿಗೆ ಖಾಲಿದ್ ಅವರೇ ತಮ್ಮ ಅರ್ಜಿಯನ್ನ ಹಿಂತೆಗೆದುಕೊಂಡ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಲ್ಲಿ ಜಾಮೀನಿಗಾಗಿ ಅವರು ಮತ್ತೆ ಸೆಷನ್ಸ್ ಕೋರ್ಟ್ಗೆ ಹೋಗ್ತಾರೆ. ಅವರ ಅರ್ಜಿಯನ್ನ ಅದೇ ಮೇನಲ್ಲಿ ಮತ್ತೆ ತಿರಸ್ಕರಿಸಲಾಯಿತು. ಅವರು ಮತ್ತೆ ದೆಹಲಿ ಹೈಕೋರ್ಟ್ಗೆ ಹೋದ್ರು. ಈಗ ನ್ಯಾಯಮೂರ್ತಿ ನವೀನ್ ಚಾವ್ಲಾ ಮತ್ತೆ ನ್ಯಾಯಮೂರ್ತಿ ಶೈಲೇಂದ್ರ ಕೌರ್ ಅವರ ವಿಭಾಗೀಯ ಪೀಠ ಜಾಮೀನನ್ನ ತಿರಸ್ಕರಿಸಿದೆ. ಈ ತೀರ್ಪಿನ ನಂತರ ಸಾಮಾಜಿಕ ಮಾಧ್ಯಮಗಳಲ್ಲಿ ತೀವ್ರ ಚರ್ಚೆ ಮತ್ತೆ ಆಕ್ರೋಶ ವ್ಯಕ್ತ ಆಗಿದೆ. ಭಿನ್ನಮತೀಯರನ್ನ ವಿಚಾರಣೆ ಇಲ್ಲದೇನೆ ಅನಿರ್ದಿಷ್ಟಾವಧಿಗೆ ಜೈಲಿನಲ್ಲಿಡುವಂತಹ ಪ್ರಜಾಪ್ರಭುತ್ವ ಭಾರತವನ್ನ ಎಂಥ ನಾಚಿಕೆಗೇಡಿನ ಸ್ಥಳಕ್ಕೆ ತಂದು ನಿಲ್ಲಿಸಲಾಗಿದೆ ಅಂತ ಆಲ್ಟ್ ನ್ಯೂಸ್ ಸಹ ಸಂಸ್ಥಾಪಕ ಪ್ರತೀಕ್ ಸಿನ್ಹಾ ಹೇಳ್ತಾರೆ. ವಾಕರಿಕೆ ಬರೆಸೋ ತೀರ್ಪಿದು. ಇದರ ಅಪ್ರಾಮಾಣಿಕತೆಯ ದುರ್ವಾಸನೆ ಇಡೀ ಹೈಕೋರ್ಟ್ ಅನ್ನ ಶಾಶ್ವತ ಕೋಮಾಗ ತಳ್ಳಬೇಕು ಅಂತ ಕಾನೂನು ಪತ್ರಕರ್ತ ಮತ್ತೆ ಲೇಖಕ ಸೌರವ್ ದಾಸ್ ಅವರು ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ. ಸುಮಾರು ಐದು ವರ್ಷಗಳ ಸೆರೆವಾಸದ ಹೊರತಾಗಿನೂ ಉಮರ್ ಖಾಲಿದ್ ಮತ್ತೆ ಇತರರಿಗೆ Delhi high court ಜಾಮೀನನ್ನ ನಿರಾಕರಿಸಿದೆ. ನ್ಯಾಯಾಂಗದಲ್ಲಿನ ಕೊಳೆತ ನಾವು ಊಹೆ ಮಾಡೋದಕ್ಕಿಂತನೂ ಹೆಚ್ಚು ದೊಡ್ಡದಾಗ್ಲಿದೆ. ನಮ್ಮಲ್ಲಿ ಅನೇಕರು ಇದನ್ನ ನೋಡೋದಕ್ಕೆ ವಿಫಲರಾಗಿದ್ದೀವಿ. ನ್ಯಾಯಮೂರ್ತಿಗಳಾದಂಥ ನವೀನ್ ಚಾವ್ಲಾ ಮತ್ತೆ ಶೈಲೇಂದ್ರ ಕೌರ್ ಅವರ ಪೀಠವು ಇವತ್ತು ಜಾಮೀನು ಅರ್ಜಿಗಳನ್ನ ವಜಾಗೊಳಿಸಿರೋದು ಇತ್ತೀಚಿನ ಜ್ಞಾಪನೆ ಮಾತ್ರ. ಇದು ಕೇವಲ ಒಬ್ಬ ವ್ಯಕ್ತಿ ಅಥವಾ ಒಂದು ಪ್ರಕರಣದ ಬಗ್ಗೆ ಅಲ್ಲ, ಇದು ತನ್ನದೇ ಆದಂತಹ ಸಾಂವಿಧಾನಿಕ ಪಾತ್ರವನ್ನ ಮರೆತಿರುವಂತಹ ಸಂಸ್ಥೆಯ ಬಗ್ಗೆ. ಜಾಮೀನು ನಿಯಮ, ಜೈಲು ಅಪವಾದ ಅಂತ ನಮಗೆ ಹೇಳಲಾಗುತ್ತೆ. ಆದ್ರೂ ಐದು ವರ್ಷಗಳಿಂದ ಹತ್ತು ಯುವ ಮುಸ್ಲಿಂ ವಿದ್ವಾಂಸರು, ಕಾರ್ಯಕರ್ತರನ್ನ ವಿಚಾರಣೆ ಇಲ್ಲದೇನೆ ಜೈಲಿನಲ್ಲಿಡಲಾಗಿದೆ. ಅವ್ರ ಮೇಲಿನ ಆರೋಪಗಳು ಎಷ್ಟು ಕ್ಷುಲ್ಲಕವಾಗಿವೆ ಅಂತ ಅಂದ್ರೆ ಯಾವುದೇ ಒಂದು ಸಣ್ಣ ನ್ಯಾಯಾಂಗ ಪರಿಶೀಲನೆಯಲ್ಲಿ ಅವು ಕುಸಿದು ಬೀಳ್ತವೆ ಅಂತ ಸೌರವ್ ದಾಸರು ಇನ್ನೊಂದು ಪೋಸ್ಟ್ನಲ್ಲಿ ಹೇಳ್ತಾರೆ. ಹಾಗೆ ಮುಂದುವರಿಸ್ತಾ, ನ್ಯಾಯಾಂಗವು ಸಂಶಯದ ಭಾಷೆಯನ್ನ ಅನಿರ್ದಿಷ್ಟಾವಧಿಯ ಸೆರೆವಾಸವನ್ನ ಸಮರ್ಥಿಸೋದಿಕ್ಕೆ ಸಾಮಾನ್ಯೀಕರಿಸಿದೆ ಮತ್ತೆ ವಕೀಲರ ಸಂಘ ತನ್ನ ಸಹಭಾಗಿತ್ವದ ಮೌನವನ್ನ ಸಾಮಾನ್ಯೀಕರಿಸಿದೆ ಅಂತ ಸೌರವ್ ಅವರು ಹೇಳಿದ್ದಾರೆ. ಅಭಿಜಿತ್ ಅಯ್ಯರ್ ಮಿತ್ರ ಅವರಂಥ ವ್ಯಕ್ತಿಗಳು ಕೂಡ ದೋಷಿ ಅಂತ ಸಾಬೀತಾಗದೇನೆ ಐದು ವರ್ಷ ಜೈಲಿನಲ್ಲೇ. ನನಗೆ ಅವರು ಇಷ್ಟ ಆಗದೆ ಇರಬಹುದು, ಆದ್ರೆ ಇದು ನ್ಯಾಯದ ಅಣಕ ಅಂತ ಅವ್ರು ಬರೆದಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿದಂಥ ಸೌರವ್ ದಾಸ್, ಈ ನ್ಯಾಯಾಧೀಶರು ಎಂಥ ಅನ್ಯಾಯದ ತೀರ್ಪನ್ನ ನೀಡಿದ್ದಾರೆ ಅಂತ ಅಂದ್ರೆ ಸಮಾಜದ ಅತ್ಯಂತ ಅಸಭ್ಯ ಅಂಶಗಳು ಸಹ ಅದನ್ನ ಕಂಡು ಬೆಚ್ಚಿ ಬಿದ್ದಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಇನ್ನು ಭಾರತೀಯ ನ್ಯಾಯಾಂಗ ವ್ಯವಸ್ಥೆ ತನಗಾಗಿ ಯಾವ ಇತಿಹಾಸವನ್ನ ಬರೆಯೋದಿಕ್ಕೆ ಬಯಸುತ್ತೆ? ಈ ಪ್ರಕರಣದಲ್ಲಿ ಜೈಲು ಪಾಲಾಗಿರುವಂತಹ ಯಾರೂ ಈ ಹಿಂದೆ ಅಪರಾಧಿಗಳಾಗಿರ್ಲಿಲ್ಲ, ಎಲ್ಲರೂ ವಿದ್ಯಾವಂತ ಯುವಕ ಯುವತಿಯರು. ಉಮರ್ ಖಾಲಿದ್ ಅವರ ಹೆತ್ತವರ ನೋವಿಗೆ ಯಾರು ಉತ್ತರ ಹೇಳಬೇಕು? ಏನ್ ಕಥೆ ಇದು? ಉಮರ್ ಖಾಲಿದ್ ಮಾತ್ರ ಅಲ್ಲ, ಅದ್ಭುತ ಚಿತ್ರಕಲಾವಿದೆ ಮತ್ತೆ ಶಿಕ್ಷಕಿ ಗುಲ್ಫಿಶಾ ಫಾತಿಮಾ, ಖಾಲಿದ್ ಸೈಫಿ, ಶಾರ್ಜಿಲ್ ಇಮಾಮ್, ಶಿಫಾ ಉರ್ ರೆಹಮಾನ್, ಮೀರನ್ ಹೈದರ್, ಅಥರ್ ಖಾನ್, ಸಲೀಂ ಖಾನ್, ತಾಹಿರ್ ಹುಸೇನ್, ಸಲೀಂ ಮಲಿಕ್ ಮತ್ತೆ ಶಾದಾಬ್ ಅವರ ಕುಟುಂಬಗಳು ಕೊನೆಗಾಣದ ಅನಿಶ್ಚಿತತೆಯಲ್ಲಿ ದಿನವನ್ನ ದೂಡ್ತಾ ಇವೆ. ಇನ್ನು ಗುಂಡಿಕ್ಕಿ ಕೊಲ್ಲಿ ಅಂತ ಘೋಷಣೆಗಳನ್ನ ಕೂಗದವ್ರ ವಿರುದ್ಧ ಯಾವ ಕ್ರಮನೂ ಆಗಿಲ್ಲ. ಸಾಮಾಜಿಕ ಮಾಧ್ಯಮಗಳಲ್ಲಿ ಕೆಲವರು ಈಗ ಕೇವಲ ಗುರ್ಮೀತ್ ಸಿಂಗ್ ಅಥವಾ ಅಸಾರಾಮ್ ಅವರಂಥ ವಕೀಲರು ಮಾತ್ರನೇ ಈ ಒಂದು ಕಾರ್ಯಕರ್ತರಿಗೆ ಜಾಮೀನು ಕೊಡಿಸಬಲ್ಲರು ಅಂತ ವ್ಯಂಗ್ಯ ಆಡ್ತಾ ಇದ್ದಾರೆ. ಇದು ನ್ಯಾಯಾಂಗದ ಮೇಲಿನ ನಂಬಿಕೆ ಕುಸಿತಾ ಇರೋದರ ಸಂಕೇತ ಆಗಿದೆ. ವಕೀಲ ಸಂಜಯ್ ಘೋಷ್ ತುರ್ತು ಪರಿಸ್ಥಿತಿಯ ದಿನಗಳನ್ನ ಇಲ್ಲಿ ನೆನಪಿಸ್ಕೊಂಡಿದ್ದಾರೆ. ಘೋಷಿತ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ದೆಹಲಿ ಹೈಕೋರ್ಟ್ನ ವಿಭಾಗೀಯ ಪೀಠದ ನ್ಯಾಯಾಧೀಶರು ಅತ್ಯುತ್ತಮ ವೈಯಕ್ತಿಕ ಧೈರ್ಯವನ್ನು ಪ್ರದರ್ಶಿಸಿದ್ರು. ನ್ಯಾಯಮೂರ್ತಿ ರಂಗರಾಜನ್ ಅವರು ಖಾಯಂ ನ್ಯಾಯಾಧೀಶರಾಗಿದ್ರು. ಅವ್ರ ಪೀಠದ ಸಹೋದ್ಯೋಗಿ ನ್ಯಾಯಮೂರ್ತಿ ಆರ್ ಎನ್ ಅಗರ್ವಾಲ್ ಜಿಲ್ಲಾ ನ್ಯಾಯಾಲಯದಿಂದ ಬಡ್ತಿಯನ್ನ ಪಡೆದಂತ ಹೆಚ್ಚುವರಿ ನ್ಯಾಯಾಧೀಶರಾಗಿದ್ರು. ಅವರು ಪ್ರಧಾನಿಯನ್ನ ಧಿಕ್ಕರಿಸಿ ಕುಲದೀಪ್ ನಯ್ಯರ್ ಅವರನ್ನ ಬಿಡುಗಡೆ ಮಾಡಿದ್ರು. ರಂಗರಾಜನ್ ಅವರನ್ನ ಗುವಾಹಟಿಗೆ ವರ್ಗಾಯಿಸಲಾಯಿತು ಮತ್ತೆ ಅಗರ್ವಾಲ್ ಅವರನ್ನ ಖಾಯಂಗೊಳಿಸದೇನೆ ಅವಮಾನಿಸಿ ಜಿಲ್ಲಾ ನ್ಯಾಯಾಧೀಶರಾಗಿ ಹಿಂತಿರುಗಿಸಲಾಯಿತು. ಈ ಧೀರ ನ್ಯಾಯಾಧೀಶರು ಸಂವಿಧಾನದ ನಿಜವಾದ ವೀರರಾಗಿದ್ರು. ಅವರು ವೈಯಕ್ತಿಕ ನಷ್ಟದ ಭಯ ಇಲ್ಲದೇನೆ ತಮ್ಮ ಪ್ರಮಾಣ ವಚನವನ್ನು ಪಾಲಿಸಿದ್ರು ಅಂತ ಘೋಷ್ ಅವರು ಹೇಳ್ತಾರೆ. ಉಮರ್ ತನ್ನ ಸ್ನೇಹಿತರಿಗೆ ಬರೆದಂಥ ಪತ್ರದಲ್ಲಿ ದೋಸ್ತೋವ್ಸ್ಕಿಯ the house of the dead ಕಾದಂಬರಿಯನ್ನ ಉಲ್ಲೇಖ ಮಾಡ್ತಾ, ನಾವು ಜೀವಂತವಾಗಿದ್ದೀವಿ ಆದ್ರೆ ನಾವು ಬದುಕ್ತಾ ಇಲ್ಲ, ನಾವು ಸತ್ತಿದ್ದೀವಿ ಆದ್ರೆ ನಮ್ಮ ಸಮಾಧಿಯಲ್ಲಿ ಇಲ್ಲ ಅಂತ ಬರೀತಾರೆ. ನೂರ ಐವತ್ತು ವರ್ಷಗಳ ಹಿಂದೆ ದೋಸ್ತೋವ್ಸ್ಕಿಗೆ ಏನಾಯ್ತೋ ಅದು ಇವತ್ತಿಗೂ ಕೂಡ ತಿಹಾರ್ನಲ್ಲಿ ನಡೀತಾ ಇದೆ ಅಂತ ಹೇಳ್ತಾರೆ. ಭೀಮಾ ಕೊರೆಗಾಂವ್ ಪ್ರಕರಣದಲ್ಲಿ ಸುರೇಂದ್ರ ಗ್ಯಾಡ್ಲಿಂಗ್ ಸುಮಾರು ಏಳು ವರ್ಷಗಳಿಂದ ಜೈಲಿನಲ್ಲಿದ್ದಾರೆ. ಅವ್ರ ಪ್ರಕರಣ ನ್ಯಾಯಮೂರ್ತಿ ಎಂ ಎಂ ಸುಂದರೇಶ್ ಅವರ ಪೀಠದ ಮುಂದೆ ಹದಿಮೂರು ಬಾರಿ ಬಂದರೂ ಕೂಡ ವಿಚಾರಣೆ ನಡೀಲಿಲ್ಲ. ಅಂತಿಮವಾಗಿ ನ್ಯಾಯಮೂರ್ತಿ ಸುಂದರೇಶ್ ಅವರೇ ಪ್ರಕರಣದಿಂದ ಹಿಂದೆ ಸರಿದ್ರು. ಇಂತಹ ಸುದ್ದಿಗಳ ನಡುವೆ ದೇಶದ ನ್ಯಾಯ ವ್ಯವಸ್ಥೆ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ತೀವ್ರ ಕಳವಳ ಮೂಡುತ್ತೆ. ಅತ್ಯಾಚಾರ, ಕೊಲೆ ಪ್ರಕರಣದಲ್ಲಿ ಶಿಕ್ಷೆ ಆಗಿರುವಂತಹ ಗುರ್ಮೀತ್ ಸಿಂಗ್ ಅನ್ನುವಂತಹ ನಕಲಿ ಬಾಬಾ ತನಗ್ ಬೇಕಂದಾಗ್ಲೆಲ್ಲ ಜೈಲಿನಿಂದ ಹೊರಗೆ ಬಂದು ವಾರಗಟ್ಟಲೆ ತಿರುಗಾಡ್ತಾನೆ. ಆದ್ರೆ ಪೊಲೀಸರು ಸೃಷ್ಟಿ ಮಾಡಿದಂಥ ಆರೋಪದ ಮೇಲೆ ಬಂಧಿತರಾದಂಥ ಉಮರ್ ಖಾಲಿದ್ ಐದು ವರ್ಷಗಳಿಂದ ಜೈಲಿನಲ್ಲಿ ಕೊಳೆಯೋ ಹಾಗೆ ಮಾಡಲಾಗಿದೆ. ಈ ದೇಶದ ನಂಬರ್ ಒನ್ ವಿಶ್ವವಿದ್ಯಾಲಯದಲ್ಲಿ ಪಿ ಎಚ್ ಡಿ ಮಾಡಿರುವಂತಹ ಒಬ್ಬ ಯುವ ವಿದ್ವಾಂಸನನ್ನ ನಮ್ಮ ವ್ಯವಸ್ಥೆ ನಡೆಸ್ಕೊಳ್ತಾ ಇರುವಂತಹ ರೀತಿ ಇದು. ಹಾದಿ ಬೀದಿಯಲ್ಲಿ ಗೋರಕ್ಷಣೆ, ಅನೈತಿಕ ಪೊಲೀಸ್ಗಿರಿಯ ಹೆಸರಲ್ಲಿ ಕಂಡು ಕಂಡವ್ರ ಮೇಲೆ ಹಲ್ಲೆ ಲೂಟಿ ಮಾಡೋರು ಇಲ್ಲಿ ನಾಯಕರಾಗಿ ತಿರುಗಾಡ್ತಾ ಇದ್ದಾರೆ. ಅವರನ್ನ ಅರೆಸ್ಟ್ ಮಾಡಿದ್ರು ಕೂಡ ಎರಡೇ ಎರಡು ದಿನದೊಳಗೆ ಅವರು ಬಿಡುಗಡೆ ಆಗ್ತಾರೆ. ಮತ್ತೆ ಇಲ್ಲಿ ರಾಜಾರೋಷವಾಗಿ ಗೂಂಡಾಗಿರಿ ಮಾಡ್ಕೊಂಡು ತಿರುಗಾಡ್ತಾರೆ. ಸಾವಿರಾರು ಜನರೆದುರು ಹಿಂಸೆಗೆ ಪ್ರಚೋದನೆ ನೀಡುವಂತ ಭಾಷಣ ಮಾಡುವವರು, ಮನೆಯಲ್ಲಿ ತಲವಾರ್ ಇಟ್ಕೊಳ್ಳಿ, ಬಂದೂಕನ್ನ ಇಟ್ಕೊಳ್ಳಿ ಅಂತ ಹೇಳಿಕೆ ಕೊಡೋರು ಇಲ್ಲಿ ಜೈಲಿಗೆ ಹೋಗೋದಿಲ್ಲ. ಪ್ರಚೋದನಕಾರಿ ಭಾಷಣ ಮಾಡಿದವ್ರ ವಿರುದ್ಧ ಪ್ರಕರಣ ದಾಖಲಾದ್ರೆ ಅದ್ರ ಬೆನ್ನಿಗೇನೆ ಬಲವಂತದ ಕ್ರಮ ಬೇಡ ಅನ್ನುವಂಥ ನ್ಯಾಯಾಲಯದ ಆದೇಶ ಬರುತ್ತೆ. ಗೂಂಡಾಗಳು, ಪ್ರಚೋದನಕಾರಿ ಭಾಷಣಕಾರರು, ದ್ವೇಷಕೋರರು ಆರಾಮಾಗಿ ಹೊರಗಿರುವಾಗ ಉಮರ್ ಖಾಲಿದ್ರಂತಹ ಚಿಂತಕರು, ವಿದ್ವಾಂಸರು ಜೈಲಿನಲ್ಲಿರೋದೇ ಒಳ್ಳೆಯದು ಅಂತ ನಮ್ಮ ನ್ಯಾಯಾಂಗ ತೀರ್ಮಾನ ಮಾಡಿದೆ ಅನ್ನುವಂಥ ಒಂದು ಸಂಶಯ ಮೂಡುತ್ತೆ ನಮಗೆ. ಮಿನುಗ್ತಾ ಇರುವಂತಹ ಬೆಳಕು ಭರವಸೆ ಬೆಳಕಾಗಿ ಉಳಿದಿಲ್ಲ. ಜನರ ಸ್ವಂತ ಜೀವನವೇ ಜೈಲಿನಂತಾಗುವಾಗ ಅಲ್ಲಿ ಜಾಮೀನು ಸಿಗದಿರೋದು ದೊಡ್ಡ ಸುದ್ದಿ ಆಗೋದಿಲ್ಲ ಇಲ್ಲಿ. ಮತ್ತೆ ಉಮರ್ ಖಾಲಿದ್ ಅವರಿಗೆ ಜಾಮೀನು ಸಿಗ್ಲಿಲ್ಲ ಅನ್ನೋದು ಈ ದೇಶದಲ್ಲಿ ಯಾವುದೇ ಪರಿಣಾಮ ಬೀರದೆ ಮರೆತು ಹೋಗುವಂಥ ಒಂದು ಸುದ್ದಿ ಮಾತ್ರ ಆಗ್ಬಿಡುತ್ತೆ ಅನ್ನುವಂಥ ಒಂದು ಸ್ಥಿತಿ ಬಂದಿರೋದು ಅತ್ಯಂತ ವಿಷಾದದ ಸಂಗತಿಯಾಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಡಿಯೋ ಅಥವಾ ಈ ವಿಷಯದ ಕುರಿತಾಗಿ? ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.